ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ.
ಮುಸಲ್ಮಾನರು ಮಾಡ್ತಾರೆ ಅಂತ ಅನ್ಯಾಯಗಳು ಕಾಣ್ತಾ ಇದೆ.
ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮಾಜಿ DCM Eshwarappa ವಿರುದ್ಧ ಸುಮೋಟೋ ಪ್ರಕರಣ ದಾಖಲಾಗಿದೆ. ಮುಂದೇನು ಕ್ರಮವನ್ನ ಪೊಲೀಸರು ಕೈಗೊಳ್ತಾರೆ?
ನಂದಿನಿ, ಮಾಜಿ ಉಪಮುಖ್ಯಮಂತ್ರಿ ಮಾಜಿ ಸಚಿವರಾದಂತ kse eshwarappa ಅವರ ವಿರುದ್ಧ ಈಗ shivamogga ದ ಜಯನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅದು ಏನು ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಅವರು ಮಾತನಾಡಿದ್ರು, ಒಂದು ಕೋಮಿನ ವಿರುದ್ಧ ಮಾತನಾಡಿದ್ರು, ಮತ್ತೆ ರಕ್ತ ಕ್ರಾಂತಿಯ ಬಗ್ಗೆ ಮಾತನಾಡಿದ್ರು, ಮತ್ತೆ ಕೊಲ್ತಾರೆ ಜನ ಹುಡ್ಕೊಂಡು ಕಾಂಗ್ರೆಸ್ಸಿಗರನ್ನ ಅನ್ನುವಂತ ಮಾತಾಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಸುಮೋಟೋ ಪ್ರಕರಣ ದಾಖಲಾಗಿದೆ. ಸುಮೋಟೋ ಪ್ರಕರಣ ಅಂತಂದ್ರೆ ಈ ರೀತಿಯಾದಂತ ಒಂದು ಪ್ರಕರಣ ಇದೆ, ಕ್ರಮ ತೆಗೆದುಕೊಳ್ಳಿ ಅಂತೇಳಿ ಯಾವುದೇ ವ್ಯಕ್ತಿ ಕಂಪ್ಲೇಂಟ್ ಕೊಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರಾದ್ರೂ ಈ ತರದ ಹೇಳಿಕೆ ಕೊಟ್ಟಿದ್ದು ಒಂದು ಸಾಮರಸ್ಯಕ್ಕೆ ಧಕ್ಕೆ ಆಗುತ್ತೆ, ಸಮಾಜದಲ್ಲಿ ಅಶಾಂತಿ ಉಂಟಾಗುತ್ತೆ ಅಂತ ಅನುಮಾನ ಬಂದ್ರೆ ಪೊಲೀಸರೇ ಸ್ವತಃ ದೂರನ್ನ ದಾಖಲಿಸ್ತಾರೆ. ಅಂದ್ರೆ ಪೊಲೀಸರೇ ಸುಮೋಟೋ ಅವರೇ ಒಂದು ದೂರನ್ನ ದಾಖಲಿಸ್ಕೊಳ್ಳೋದು. ಆ ರೀತಿ ಈಗ shivamogga ಜಯನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆ ಜಯನಗರ ಠಾಣೆಯಲ್ಲಿ ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಪ್ರಕಾರ ಅಲ್ಲಿ ದಾಖಲಾಗಿರ್ತಕ್ಕಂಥ ದೂರು, ಆ ಭಾರತೀಯ ನ್ಯಾಯ ಸಂಹಿತೆ ಪ್ರಕಾರ ಒಂದು ದೂರು ದಾಖಲಾಗಿದೆ ಈಗ ಅಲ್ಲಿ shivamogga ಜಯನಗರ ಪೊಲೀಸ್ ಠಾಣೆಯಲ್ಲಿ. ಈ ಪ್ರಕರಣದ ಏನು ಅಂತ ಹೇಳುತ್ತೆ ಅಂತಂದ್ರೆ, ಆ ಈಶ್ವರಪ್ಪನವರು ಏನು ಅಲ್ಲಿ ಮಾತನಾಡಿದ್ರು ಆ ಮಾತು ಒಂದು ಸಮಾಜದ ಸಾಮರಸ್ಯಕ್ಕೆ ಧಕ್ಕೆ ತರುತ್ತೆ ಅಂತೇಳಿ. ಹಾಗಾಗಿ ಅವರು ಏನು ಮಾತುಗಳನ್ನಾಡಿದ್ರು ಆ ಪ್ರ ಅದರ ವಿರುದ್ಧವೇ ಈಗ ಭಾರತೀಯ ನ್ಯಾಯ ಸಂಹಿತೆ ಅದರ ಅಂಡರ್ ಅಲ್ಲಿ one ninety six one A section ಇನ್ನೂರ ತೊಂಬತ್ತೊಂಬತ್ತು ಇದರ ಅಡಿನಲ್ಲಿ ಈಗ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಪತ್ರಿಕಾ ಭವನದಲ್ಲಿ ಪತ್ರಿ ಪತ್ರಿಕಾಗೋಷ್ಠಿಯನ್ನ ಮಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಈಗ ಈಶ್ವರಪ್ಪ ಅವ್ರನ್ನ ಅವ್ರನ್ನ ಆರೋಪಿ ಅಂತ ಮಾಡ್ಲಾಗಿದೆ, ಅಕ್ಯೂಸ್ಡ್ ಅವ್ರೊಬ್ಬರೇ ಆರೋಪಿ ಇರ್ತಕ್ಕಂಥದ್ದು. ಅಂದ್ರೆ ಅವತ್ತು ಬೆಳಗ್ಗೆ ಪತ್ರಿಕಾ ಭವನದಲ್ಲಿ ಒಂದ್ ಪತ್ರಿಕಾಗೋಷ್ಠಿಯನ್ನು ಮಾಡಿ ಈ ವಕ್ಫ್ ಪ್ರಕರಣದ ಬಗ್ಗೆ ಅವ್ರು ಪ್ರಸ್ತಾಪ ಮಾಡಿದ್ರು. ಮತ್ತೆ ಸರ್ಕಾರ ಮುಸ್ಲಿಮರು ಮಾಡ್ತಕ್ಕಂಥ ಏನ್ ಕೆಲಸಗಳಿದೆ, ಅಚಾತುರ್ಯಗಳಿದೆ, ಅದನ್ನ ಕಾಂಗ್ರೆಸ್ ಸುಮ್ಮನಿದ್ದು ಬೆಂಬಲಿಸ್ತಾ ಇದೆ ಅಂತೇಳಿ. ಮತ್ತೆ ರೈತರ ಭೂಮಿ, ದೇವಸ್ಥಾನ, ಮಠ, ಶಾಲಾ ಕಾಲೇಜು, ಪುರಾತತ್ವ ಇಲಾಖೆ ಎಲ್ಲವನ್ನೂ ವಕ್ಫ್ ಆಸ್ತಿ ಅಂತ ಬದಲಾಯಿಸಲಾಗಿದೆ. ಈ ವಿಶ್ವೇಶ್ವರನರ ಜಾಗ, ಅವ್ರು ಹುಟ್ಟಿದ ಜಾಗನೂ ಸಹ ಬಿಟ್ಟಿಲ್ಲ, ಅದನ್ನು ಸಹ ವಕ್ಫ್ ಆಸ್ತಿ ಅಂತ ಮಾಡಿದ್ದಾರೆ. ಮತ್ತೆ ಅಂಬೇಡ್ಕರ್ ಅವರು ಮುಸ್ಲಿಂ ಜಾತಿಗೆ ಇಸ್ಲಾಂ ಧರ್ಮಕ್ಕೆ ಸೇರಿ ಹೊರಟಿದ್ರು ಅಂತ ಹೇಳಲಾಗಿದೆ, ಹೇಳಿದ್ದಾರೆ ಕಾಂಗ್ರೆಸ್ನವರು. ಆ ಹಾಗಾಗಿ ಇದನ್ನ ಯಾಕೆ ಕಾಂಗ್ರೆಸ್ ನಾಯಕರು ಯಾರು ಪ್ರಶ್ನೆ ಮಾಡಿಲ್ಲ ಅಂತ ಪ್ರಶ್ನೆ ಮಾಡಿದ್ರು ಅವತ್ತು ಪತ್ರಿಕಾಗೋಷ್ಠಿಯಲ್ಲಿ. ಆಮೇಲೆ ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ಘೋಷಣೆ ಮಾಡಕ್ ಹೊರಟಿದ್ದಾರೆ ಅಂತ ಅಂದ್ರು. ಜೊತೆಗೆ ಅಲ್ಲಿ ಏನ್ ಹಿಂದೂಸ್ತಾನವನ್ನ ಪಾಕಿಸ್ತಾನ ಮಾಡಕ್ ಹೊರಟಿದಾರ, ಹೀಗೆ ಮುಂದುವರೆದರೆ ಸಾಧು ಸಂತರ ನೇತೃತ್ವದಲ್ಲಿ ದಂಗೆ ಏಳುವ ಕಾಲ ದೂರ ಇಲ್ಲ ಅಂತ ಹೇಳಿದ್ರು. ಮತ್ತೆ ಕಾಂಗ್ರೆಸ್ಸಿಗರನ್ನ ಹುಡುಕಿ ಹೊಡೆದು ಕೊಲ್ಲುವಂತ ದಿನಗಳು ಬಂದ್ರು ಆಶ್ಚರ್ಯ ಇಲ್ಲ ಅಂತ ಹೇಳಿದ್ರು. ಇದೇನು ಎಫ್ I R ನಲ್ಲಿ ದಾಖಲಾಗಿರ್ತಕ್ಕಂಥ ಪದಗಳು ಇವೆಲ್ಲವೂ. ಈ ರೀತಿ ಈಶ್ವರಪ್ಪನವರು ಮಾತಾಡಿದ್ದಾರೆ ಅಂತೇಳಿ ಎಫ್ I R ನಲ್ಲಿ ದಾಖಲು ಮಾಡಿದ್ದಾರೆ. ಹಾಗಾಗಿ ಒಂದು ಅನ್ಯ ಕೋಮಿಗೆ ಮತ್ತೆ ಅನ್ಯ ಪಕ್ಷಕ್ಕೆ ಉದ್ರೇಕ ಉಂಟಾಗೋ ರೀತಿಯಲ್ಲಿ ಪ್ರಚೋದನಕಾರಿಯಾಗಿ ಮಾತನಾಡಿದರೆ ಈಶ್ವರಪ್ಪನವರು ಅಂತ. ಹಾಗಾಗಿ ಅವರ ವಿರುದ್ಧ ಈಗ ಎಫ್ I R ದಾಖಲಾಗಿದೆ. ಆದ್ರೆ ಈಗ ಮುಂದಿನ ಕ್ರಮ ಏನು ಅಂತಂದ್ರೆ, ಈಗ ಭಾರತೀಯ ನ್ಯಾಯ ಸಂಹಿತೆ B N S under section one ninety six one A ಇದರ ಅಡಿನಲ್ಲಿ ಈಗ ದೂರು ದಾಖಲಾಗಿರ್ತಕ್ಕಂಥದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಏನಾಗುತ್ತೆ, ಪೊಲೀಸರು ಯಾವ ರೀತಿ ಕ್ರಮವನ್ನು ತೆಗೆದುಕೊಳ್ತಾರೆ ಅಂತ ನೋಡ್ಬೇಕಾಗಿದೆ. ಈಗ ಪೊಲೀಸ್ ಇಲಾಖೆಯ ಸ್ವತಃ ದೂರು ದಾಖಲಿಸ್ಕೊಂಡಿದೆ. ಹಾಗಾಗಿ ಈಗ ಆ ಪ್ರಕರಣ ಮುಂದುವರಿಯುತ್ತೆ. ಈ ಬಹುಶಃ ಮುಂದೇನಾಗ್ಬೋದು ಅಂದ್ರೆ, ಈಶ್ವರಪ್ಪನವರು ಈ ಹಿಂದೆ ಯಾವಾಗ ಈ ರೀತಿ ಈಶ್ವರಪ್ಪನವರ ವಿರುದ್ಧ ಕೇಸುಗಳು ದಾಖಲಾಗಿತ್ತು, ಬಹಳಷ್ಟು ಸಂದರ್ಭದಲ್ಲಿ ಅವರು ಈ ಎಫ್ I R ಅನ್ನೇ ರದ್ದು ಮಾಡಿ ಅಂತೇಳಿ ನ್ಯಾಯಾಲಯದ ಮೊರೆ ಹೋಗಿದ್ರು ಹಿಂದೆ ಎಲ್ಲ ಒಂದೆರಡು ಮೂರು ಪ್ರಕರಣಗಳಲ್ಲಿ. ಈ ಬಾರಿ ಅವರು ಅದೇ ರೀತಿ ನ್ಯಾಯಾಲಯದ ಮೊರೆ ಹೋಗ್ಬೋದು. ಮತ್ತೆ ಪೊಲೀಸರು ಅವ್ರನ್ನ ಮೊರೆ ಹೋಗ್ಲಿಲ್ಲ ಅಂತಂದ್ರೆ ಪೊಲೀಸರು ವಿಚಾರಣೆ ಮಾಡ್ಬೇಕಾಗತ್ತೆ, ಮಾಹಿತಿಯನ್ನ ಕೇಳ್ಬೇಕಾಗತ್ತೆ, ಅವರಿಂದ ವಿವರಣೆ ಪಡಿಲೇಬೇಕಾಗತ್ತೆ. ನಂದಿನಿ,
ಇನ್ನು ಈಶ್ವರಪ್ಪನವರನ್ನ ಬಂಧಿಸುವಂತೆ ಒತ್ತಾಯಿಸಿ ಕಾಂಗ್ರೆಸ್ನವರು ಪ್ರತಿಭಟನೆ ನಡೆಸ್ತಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ಹಾ, ಇವತ್ತು ಸಂಜೆ ಈಶ್ವರಪ್ಪನವರನ್ನ ಬಂಧಿಸಿ ಅಂತ ಹೇಳಿ ಆ ಕಾಂಗ್ರೆಸ್ನವರು ಪ್ರತಿಭಟನೆಗೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಎಸ್ ಪಿ ಕಚೇರಿವರೆಗೂ ಸಹ ಮೆರವಣಿಗೆ ಹೋಗಿ ಎಸ್ ಪಿಗೆ ಈಶ್ವರಪ್ಪನವರು ಬಂಧಿಸಿ ಅಂತ ಹೇಳಿ ಒಂದು ಮನವಿ ಕೊಡ್ತಕ್ಕಂತ ಒಂದು ಆ ಸಾಧ್ಯತೆ ಇದೆ. ಆ ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಈಶ್ವರಪ್ಪನವರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ, ಮತ್ತೆ ಅವರನ್ನ ಬಂಧಿಸಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಅವರು ಮನವಿಯನ್ನ ಮಾಡ್ಲಿಕ್ಕೆ, ಪ್ರತಿಭಟನೆ ಮಾಡ್ಲಿಕ್ಕೆ ಅವರ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಮನವಿ ನಾಲ್ಕು ಗಂಟೆಗೆ ನಿಗದಿ ಆಗಿತ್ತು ಅವತ್ತು.
ಭೂಮಿಯನ್ನ.
ಆ ನಾಲ್ಕು ಗಂಟೆಗೆ ಪ್ರತಿಭಟನೆಗೆ ಒಂದು ಸಮಯ ನಿಗದಿ ಆಗಿತ್ತು. ಹಾಗಾಗಿ ಅವರು ಪ್ರತಿಭಟನೆಗೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.